ಪ್ರವೇಶ ಇಲ್ಲ ಅಂತ ಹಾಕಿದ್ದಾರೆ. ಎಂತ ಉಂಟು? ಹಾ.
ಹೋಗೋಣ ಮತ್ತೆ ಬೇರೆ ಪ್ಲೇಸ್, ಬೇರೆ ಪ್ಲೇಸ್ಗೆ.
ಉಂಟು ರಾಜರ ಕಾಲದ್ದು. ಇಲ್ಲಿ ರಾಣಿ ಭೈರಾದೇವಿನೇ ಆಳ್ವಿಕೆ ನಡೆಸಿದ್ದು. ಯಾರು ಬರೋದಿದ್ರೆ ರಿಸ್ಕ್ ಉಂಟು. ನಮಸ್ಕಾರ, ಗುಡ್ ಮಾರ್ನಿಂಗ್ Global Sirsi. ನಾವಿವತ್ತು ಹೋಗ್ತಿದ್ದೀವಿ ಸಿರ್ಸಿಂದ ಹೊರಗೆ, ಅಂದರೆ ಸಿರ್ಸಿಯಿಂದ 77 ಕಿಲೋಮೀಟರ್ ದೂರ ಇರುವಂಥ ಒಂದು ನಿಗೂಢವಾದ ಪ್ಲೇಸ್ಗೆ. ಇಲ್ಲಿ ನೋಡ್ರಿ, ನಾವಿದ್ದೀವಿ ಈಗ ಕುಮಟಾ ರೋಡಲ್ಲಿ. ಇದು ದೇವಿ ಮನೆ ಘಾಟ್ ರೋಡು, ಕುಮಟಾ ರೋಡು. ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ, ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ಹೊರಡೋಣ. ರಾಗಿ ಹೊಸಳಿ ಕಡೆ ಬಂದೀವಿ. ಇಡ್ಲಿ ಮತ್ತೆ ಬನ್ಸ್ ತಿಂದ್ವಿ, ಅದ್ರ ಜೊತೆ ಕಾಫಿ ಕುಡಿದ್ವಿ. ಮಸ್ತ್ ಇತ್ತು ಟೇಸ್ಟ್ ಮಾತ್ರ ಸೂಪರ್. ನವೀನ್ ಹೆಂಗಿತ್ತು?
ಸೂಪರ್ ಇತ್ತು, ಸೂಪರ್.
ಎಸ್ ಎಸ್, ಬನ್ನಿ ಬನ್ನಿ. ಮಳೆ ಸ್ಟಾರ್ಟ್ ಆಯ್ತು. ನಾವು ಹೋಗ್ಬೇಕಾದ್ರೆ ಮಳೆ ಇಲ್ಲಾಗಿತ್ತು, ಹೊರಗೆ ಬರೋಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಯ್ತು. ನಾವು ಬಂದಿರುವಂತ ನಿಗೂಢವಾದ ಪ್ಲೇಸ್ ಯಾವುದು ಅಂದ್ರೆ ಸಿರ್ಸಿಯ ದೇವಿ ಮನೆ ಘಾಟ್. ಇಲ್ಲಿ ನೋಡ್ರಿ, ನಮ್ಮ ಜಗತ್ತಿನ 8ನೇ ಅದ್ಭುತ ಕೂಡ ಅನ್ಬೋದು. ಇಲ್ಲಿಂದ ಹೋಗೋಣ, ಇನ್ನೂ ಒಂದು 50 ಕಿಲೋಮೀಟರ್ ಇರ್ಬೋದು, ಇಲ್ಲ ಸಾರಿ, ಇನ್ನೊಂದು 40 ಕಿಲೋಮೀಟರ್ ದೂರ ಇದೆ. ಹೋಗೋಣ, ಹೋದ್ಮೇಲೆ ತೋರಿಸ್ತಾ ಯಾವ್ದು ನಿಗೂಢವಾದ ಪ್ಲೇಸ್ ಅಂತ ಹೇಳಿ. ನೋಡಿ, ಏನು ಕಾಣ್ತಾನಿಲ್ಲ, ಫುಲ್ ಫಾಗ್. ಸ್ವರ್ಗಕ್ಕೆ ಬಂದಂಗೆ ಆಗದೆ. ಏನ್ ಹೇಳ್ತೇವೆ?
ಸ್ವರ್ಗ ಸ್ವರ್ಗ ಸ್ವರ್ಗ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ರೀಸೆಂಟ್ ಆಗಿ ಮಳೆ ಆದಾಗ ದೇವಿಮನೆ ಘಾಟಲ್ಲಿ ಬಿದ್ದಿರೋ ಗುಡ್ಡ ನೋಡ್ರಿ ಇದು, ಹೆಂಗೆ ಬಿದ್ದದ ನೋಡ್ರಿ. ಯಾವ್ದು ಗಾಡಿ ಇಲ್ಲಾಗಿತ್ತೇನೋ ಬಚಾವ್, ಯಾವ ನಮ್ನಿ ಕುಸ್ದೋಗದೆ. ಇಲ್ಲೆಲ್ಲ ನೀರು ಹರಿದೋಗೋ ಸೌಂಡ್ ಹೇಗಿದೆ ನೋಡ್ರಿ, ಫುಲ್ ಫಾಗ್. ಈ ರೋಡು ಇನ್ನು ಸ್ಟಾರ್ಟ್ ಆಗಕ್ಕೆ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ, ಸಾರಿ ಎಷ್ಟು ತಿಂಗಳಾಗ್ತದೆ ಗೊತ್ತಿಲ್ಲ. ಸ್ಟಾರ್ಟ್ ಆಗಿ ಎಷ್ಟು ವರ್ಷಗಳಾಯ್ತು. ಎಸ್, ಸ್ಟಾರ್ಟ್ ಆದ್ಮೇಲೆ ಇನ್ನೊಂದು ಸಲ ಬರೋಣ, ಹೊಸ ರೋಡ್ ಆದಮೇಲೆ ಈ ರೋಡಲ್ಲಿ ವಿಡಿಯೋ ಮಾಡೋಣ. ಈಗ ನಾ ಹೋಗೋಣ. ಬೆಳಗ್ಗೆ ಬೇಗ ಬಂದಿರೋದಕ್ಕೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಇಲ್ಲೊಂದು ನೀರು ಹರಿದು ಹೋಗೋದು ಕಾಣ್ತು, ಹಂಗಾಗಿ ಸ್ವಲ್ಪ ಮುಖ ಫ್ರೆಶ್.
ಫುಲ್ ನಿದ್ದೆ ಬಂದೋಗ್ಬಿಟ್ಟಿತ್ತು ಬೆಳಗ್ಗೆ ಬೇಗ ಇದ್ದಿದ್ದಕ್ಕೆ. ಓಕೆ, ಈಗ ಹೋಗೋಣ. ಇನ್ನೊಂದು 20 ಕಿಲೋಮೀಟರ್ ಉಳಿದ ಅಷ್ಟೇ. ಈ ದಾರಿಯಲ್ಲಿ ಹೋಗ್ಬೋದು, ಈ ದಾರಿಯಲ್ಲಿ ಹೋಗ್ಬೋದು, ನೋಡೋಣ. ಬಾಯ್ ಬಾಯ್. ನಿನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿ? Where is your
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಫ್ರೆಂಡ್ಸ್? ಎಲ್ಲಿದ್ದಾರೆ? ಓ, ಅಲ್ಲಿದ್ದಾರಾ? ಓಕೆ, ಅಲ್ಲಿದ್ದಾರೆ ಅವ್ರ ಫ್ರೆಂಡ್ಸ್ ಎಲ್ಲ. ಶಿರ್ಲೆ ಪ್ಲೇಸ್ ನೋಡಿ ಹೆಂಗೈತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
Bye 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 bye.
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ.
ನಾವು ಕುಮಟಕ್ಕೆ ಬಂದಾಯ್ತು. ಇಲ್ಲಿ ನೋಡ್ರಿ, ಹೆಗಡೆ ಕ್ರಾಸಿಂದ ಇಲ್ಲಿ ಒಳಗೆ ಹೋಗ್ಬೇಕು. ಮುಂದೆ ತೋರಿಸ್ತದೆ ದಾರಿ ಹೇಗೆ ಅಂತೇಳಿ. ಅಲ್ಲಿ ಬಂದ್ಮೇಲೆ ಓ ನವಿಲ್ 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 ನವಿಲ್. ಅದಲ್ಲಿ ಕಾಗಲ್ ಅಂತ ಹೇಳಿ ಒಂದು ಊರು ಬರುತ್ತೆ. ಅದರಿಂದ ಸ್ವಲ್ಪ ಮುಂದೆ ಬಂದಿದ್ದೆ ಕಿರುಬೈಲು ಕ್ರಾಸ್ ಅಂತ ಬರುತ್ತೆ. ಕಿರುಬೈಲು ಕ್ರಾಸ್ ಅಂತೇಳಿ ಅಲ್ಲಿಂದ ಸೀದಾ ಬರಬೇಕು. ಆಫ್ ರೋಡ್ ಬರುತ್ತೆ ಫುಲ್ಲು. ಈ ಥರ ಆಫ್ ರೋಡ್ ಇರುತ್ತೆ. ಜಂಗಲ್ ಮಧ್ಯೆ ನಿಲ್ಲಿಸ್ಬೇಕು ಗಾಡಿ. ಆಮೇಲೆ ಇಲ್ಲಿಂದ ವಾಕ್ ಹೋಗೋದು. ಇಲ್ಲಿ ನೋಡಿ, ಖಾಸಗಿ ಆಸ್ತಿ ಅಂತ ಹಾಕ್ಯಾರೆ, ಪ್ರವೇಶ ಇಲ್ಲ ಅಂತ ಹಾಕಿದ್ದಾರೆ.
ಮತ್ತಿಲ್ಲೇನ್ ಅಷ್ಟು ದೂರ ಗೆಣ್ಸ್ಕೆ ತಕ ಬಂದೀನಿ ಇಲ್ಲಿ.
ಒಂದ್ಸಲ ಪ್ರವೇಶ ಕೊಟ್ಟು ನೋಡೇ ಬಿಡುವ, ಯಾರು ಇದ್ರೆ ಕೇಳುವ, ಅಲ್ಲ ಅಂದ್ರೆ ವಾಪಸ್ ಬರುವ ಅಂತ ಹೋಗೋಣ. ಇನ್ನು 800 ಮೀಟರ್ ನಡ್ಕೊಂತ ಹೋಗ್ಬೇಕಂತೆ. ಮ್ಯಾಪಲ್ಲಿ ತೋರಿಸ್ತಾ ಉಂಟು, ನೋಡುವ. ಇದೇ ಅದರಲ್ಲಿ. ಇಲ್ಲಿ ನೋಡ್ರಿ ಹೆಂಗುಂಟು, ಹಾಂ ಹೆಂಗುಂಟು ನೋಡ್ರಿ ಪ್ಲೇಸ್. ಇದು ಬಂದ್ಬಿಟ್ಟು ಅರಬ್ಬಿ ಸಮುದ್ರ. ನಾವು ಬಂದಿರೋ ಪ್ಲೇಸು ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದಲ್ಲಿರೋ ಕಿರೆಬೈಲ್ ಫೋರ್ಟ್, ಕಿರೆಬೈಲ್ ಕೋಟೆ, ಕಿರುಬೆಲೆ, ಕಿರ್ಬೆಲೆ, ಹಾಂ ಕಿರ್ಬೆಲೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ಬಂದ್ಬಿಟ್ಟು ಕೋಟೆ ಎಲ್ಲುಂಟಂತ ನೀವು ಕೇಳ್ತಾ ಇದ್ದೀರಿ. ಕೋಟೆ ಎಲ್ಲುಂಟಂದ್ರೆ ನೋಡ್ರಿ, ಇದೇ ಕೋಟೆ ಕಟ್ಟಿರೋ ಜಾಗ. ಇಲ್ಲೆಲ್ಲ ಕಲ್ಲು ಕಾಣುತ್ತೆ ನೋಡ್ರಿ, ಈ ಪ್ಲೇಸು ಇಲ್ಲೆಲ್ಲ ಕಲ್ಲು ಇದೆ. ಕೋಟೆ ಈಗಿಲ್ಲ, ಕೋಟೆ ಹೋಗೋದೆ. ಇಲ್ಲಿ ನೋಡ್ರಿ, ಇದು ಬಂದು ಅವರು ಕುದುರೆ ಕಟ್ಟೋಕ್ಕೆ, ಅಂದರೆ ರಾಜರ ಕಾಲದಲ್ಲಿ ಕುದುರೆ ಕಟ್ಟೋಕ್ಕೆ ಯೂಸ್ ಮಾಡಿರುವಂಥ ಕಲ್ಲು. ಇದು ಸರೌಂಡ್ ಬಂದು ಕೋಟೆ ಇರೋದು. ಈ ಕೋಟೆಗೆ ಶಿರಸಿಯಿಂದ ಆಗಲಿ ನಮ್ಮ ಉತ್ತರ ಕನ್ನಡದಲ್ಲಿ ಯಾರಾದರೂ ಈ ಕೋಟೆಗೆ ಬಂದಿದ್ದರೆ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾರು ಬಂದಿದ್ರೆ. ಇಲ್ಲಿ ನೋಡಿ, ರಾಜರ ಕಾಲದಲ್ಲಿ ಕಟ್ಟಿರೋ ಗೋಡೆಗಳು ಹೇಗಿದೆ ನೋಡಿ. ಆ್ಯಂಡ್ ಇಲ್ಲೊಂದು ಗುಹೆ ಇದೆ ಅಂತೆ, ಅದು ಇಲ್ಲಿ ಕೆಳಗಿದೆ. ಬಟ್ ಏನಾಗಿದೆ ಅಂದರೆ ಮಳೆಗಾಲಕ್ಕೆ ನಾವು ಬಂದಿರೋದಕ್ಕೆ ಅದು ಮುಚ್ಕೊಂಡು ಹೋಗ್ಬಿಟ್ಟದೆ ಫುಲ್ ನೀರಿಂದ.
ಇಲ್ಲಿಂದ ಒಂದು ದಾರಿ ಹೋಗಿದೆ ಹಿಂಗೆ. ಅಗಸ್ತ್ಯ ಮುನಿ ಇಲ್ಲಿ ಇದು ಮಾಡ್ತಿದ್ರಂತೆ, ತಪಸ್ಸಿಗೆ ಕೊಳ್ತಿದ್ರಂತೆ. ಇಲ್ಲಿ ನೋಡ್ರಿ, ಹಿಂಗೆ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿಂದ. ಮಿರ್ಜಾನ್ ಕೋಟೆ ಥರ ಫೇಮಸ್ ಆಗಿಲ್ಲ, ಬಟ್ ಇಲ್ಲಿ ರಾಣಿ ವಾಸಿಸ್ತಿದ್ಲು ಅಂತೇಳಿ ಸಿಕ್ಕಾಪಟ್ಟೆ ಇಲ್ಲಿಗೆ ಕುರುಹುಗಳಿದ್ದಾವೆ, ಪ್ರಾಚೀನ ಕುರುಹುಗಳು. ಎಷ್ಟಾಗುತ್ತೆ ಅಷ್ಟು ಹುಡುಕ್ತೀವಿ. ಇಲ್ಲಿ ದಾರಿ ಹೋಗಿದೆ ಒಂದು, ಇಲ್ಲಿ ನೋಡಿ, ಇಲ್ಲಿಂದ ಒಂದು ಕಾಲು ದಾರಿ ಹೋಗೋದೆ. ಜನ ಯಾರೂ ಇಲ್ಲ, ಬಂದಿರೋದು ನಾನು ಇವನು. ನೋಡುವ, ಕೋಟೆ ಇರೋಕ್ಕೆ ಸಾಕ್ಷಿಯಾಗಿರೋ ಇಲ್ಲಿ ನೋಡಿ ನೋಡಿ ಕುದುರೆ ನೀರು ಕುಡಿಯೋಕ್ಕೆ ಯೂಸ್ ಮಾಡ್ತಾ ಇರೋ ಅಂತ ಕೊಳ ಇರಬೇಕಿದು, ಗೊತ್ತಿಲ್ಲ, ಸರಿ ಮಾಡಿ ಇರ್ಬೋದು ನೋಡಿ. ಇಲ್ಲಿ ನೋಡ್ರಿ ಎಂತ ಉಂಟು. ಓ ನೈಸ್, ನೆಕ್ಸ್ಟ್ ಲೆವೆಲ್ ಉಂಟು. ಹಾಕೊಂಡು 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 ದೇವಸ್ಥಾನ ಅಲ್ಲ ಅದು ನೋಡಿ, ಬೇರೆ ಕಾಪಾಡ. ನೆಕ್ಸ್ಟ್ ಲೆವೆಲ್ ಸಿರ್ಸಿಂದ ಬಂದಿರೋದಕ್ಕೂ ನಮಗೆ. ಇಲ್ಲಿ ನೋಡ್ರಿ, ಎಲ್ಲ ಕುಸಿಯೋ ಲೆವೆಲ್ಗೆ ಉಂಟು. ನೋಡುವ ಒಳಗೆ ಎಂತ ಉಂಟಂತೇಳಿ. ನಾವು ಬಂದಿರೋ ಪ್ಲೇಸು ನಿಮ್ಗೆ ಹೇಳಿದ್ವಿ, ಕಾಗಲ್ಕೋಟೆ. ಕೋಟೆ ಇರೋದಕ್ಕೆ ಸುಳಿವುಗಳು ನೋಡ್ರಿ ಇದು ಇಲ್ಲಿ. ಇಲ್ಲೆಲ್ಲ ಕಡೆ ಕೋಟೆ ಸುತ್ತಲೂ ಬಾಗಿಲಿದೆ. ಹಾಗೆ ಈ ಸೈಡ್ ತಿರುಗಿದ್ರೆ ಇಲ್ಲಿ ನೋಡಿ, ಈ ಸೈಡ್ ತಿರುಗಿದ್ರೆ ಇಲ್ಲಿ ನೋಡಿ ಮೆಟ್ಲುಗಳು, ಕೋಟೆಗೆ ಬರೋಕ್ಕೆ ಮೆಟ್ಲುಗಳು ಹೇಗಿದೆ ನೋಡ್ರಿ. ನಾವು ಬಂದಿರೋ ಪ್ಲೇಸು ಯಾರಿಗೂ ಗೊತ್ತಿಲ್ಲ. ಯಾರು ಸಿರ್ಸಿಂದ ಇಲ್ಲಿ ಬಂದಿದ್ರೆ ಲೈಕ್ ಮಾಡ್ಕೊಡ್ರಿ, ಬಂದಿದ್ರೆ ಕಮೆಂಟ್ ಮಾಡಿ. ಹಾಗೆ ನೋಡಿ ಹೆಂಗುಂಟು ಕೋಟೆ. Global Sirsi ಕುಟುಂಬದವರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೆಕ್ಸ್ಟ್ ಈಗ ಮತ್ತೆ ಒಂದು ನೋಡ್ತೇವೆ, ಚಾನ್ಸ್ ಆದರೆ ಹೋಗ್ತೀವಿ, ನೋಡೋಣ. ಈ ಕೋಟೆ ಬಗ್ಗೆ ಯಾವುದೇ ಹಿಸ್ಟ್ರಿಗಳಿಲ್ಲ. ಹಿಸ್ಟ್ರಿ ನಂಗೆ ಗೊತ್ತಿರೋ ಪ್ರಕಾರ ಇಲ್ಲಿ ರಾಣಿ ಭೈರಾದೇವಿನೇ ಆಳ್ವಿಕೆ ನಡೆಸಿದ್ದು ಅಂತ ಹೇಳ್ತಾರೆ. ನನಗೂ ಸರಿ ಗೊತ್ತಿಲ್ಲ, ಯಾವುದೇ ಹಿಸ್ಟ್ರಿ ಮ್ಯಾಗ್ಝಿನ್ಗಳು ಯಾವುದೂ ಇಲ್ಲ. ಪ್ಲೇಸ್ ಬಂದು ನೋಡ್ರಿ ಹೆಂಗುಂಟು, ಫುಲ್ಲು ಜಂಗಲ್. ಹೋಗೋಣ ಅಲ್ಲಿ. ಈ ಕೋಟೆನ ಯಾಕೆ ಕಟ್ಟಿದ್ರು ಅಂತ ಹೇಳಿ, ಮಿರ್ಜಾನ್ ಕೋಟೆಗೆ ಲಿಂಕ್ ಇತ್ತು ಈ ಕೋಟೆ. ಯಾರು ದಾಳಿ ಮಾಡಿದರೆ, ಸಮುದ್ರ ಮಾರ್ಗದಿಂದ ಯಾರು ದಾಳಿ ಮಾಡಿದ್ರೆ ಇಲ್ಲಿಂದ ಸಿಗ್ನಲ್ ಹೋಗ್ತಿತ್ತು. ಸಿಗ್ನಲ್ ಹೋದ್ಮೇಲೆ ಅಲ್ಲೆಲ್ಲ ಅಲರ್ಟ್ ಆಗ್ತಿದ್ರು. ಎಲ್ಲಂದರೆ ಮಿರ್ಜಾನ್ ಕೋಟೆಯಲ್ಲಿ. ನೋಡೋಣ, ಇಲ್ಲಿ ನೋಡ್ರಿ ಪ್ಲೇಸ್ ಹೆಂಗುಂಟು. ಯಾರು ಬರೋದಿದ್ರೆ ರಿಸ್ಕ್ ಉಂಟು, ಯಾರು ಬರೋಕೆ ಹೋಗ್ಬೇಡ್ರಿ. ಮಳೆಗಾಲದಲ್ಲಿ ಮಾತ್ರ ಯಾರು ಬರೋಕೆ ಹೋಗ್ಬೇಡ್ರಿ. ನಾವು ಮಳೆಗಾಲದಲ್ಲೇ ಬಂದಿರೋದು. ಗೂಗಲ್ ಒಳಗೆ ಹೋಗ್ಕೊಂಡು ವಾವ್, ಪ್ಲೇಸ್ ಮಾತ್ರ ಮಸ್ತ್ ಉಂಟು. ಇಲ್ಲೊಂದು ಫಾಲ್ಸ್ ಉಂಟು ಇಲ್ಲಿ ಕೆಳಗೆ, ಬಟ್ ಅಲ್ಲಿ ಹೋಗೋಕೆ ರಿಸ್ಕ್ ಉಂಟು ಸ್ವಲ್ಪ, ನೋಡುವ.
ಕಷ್ಟ ಉಂಟು ಕೆಳಗೆ ಹೋಗೋದು, ನಾವು ರಿಸ್ಕ್ ತೊಗೊಳೋದಿಲ್ಲ. ಮಳೆಗಾಲ ಮುಗಿದ ಮೇಲೆ ಮತ್ತೊಂದು ಸಲ ಬರ್ತೀವಿ, ಗುಹೆ ಒಳಗೆ ಹೋಗಿ ತೋರಿಸ್ತೀವಿ. ಗುಹೆ ಉಂಟು ಒಂದು ಕೆಳಗೆ, ಅದ್ರೊಳಗೆ ಏಯ್ ಬೇಡ ಬಿಡು. ಇಲ್ಲಿಂದ ಫುಲ್ ಡೌನ್ ಉಂಟು, ಇಲ್ಲಿ ದಾರಿ ಇದೆ, ಬಟ್ ಮಳೆಗಾಲ ಆಗಿರೋದಕ್ಕೆ ನಾವು ಹೋಗೋದಿಲ್ಲ. ಇಲ್ಲಿ ನೋಡ್ರಿ, ಈ ಪ್ಲೇಸ್ ಬಂದು ಇಲ್ಲಿ ಜೂಮ್ ಆಗಿ ತೋರಿಸ್ತೀನಿ ನೋಡಿ. ಅಘನಾಶಿನಿ ನದಿ ಬರೋ ಜಾಗ ಅಲ್ಲಿಂದ. ಇದು ಬಂದು ಅರಬ್ಬಿ ಸಮುದ್ರ, ಎರಡು ಸೇರ್ಕೊಳೋ ಜಾಗ ಬಂದು ಇದು. ಈ ಗುಡ್ಡ, ನಾವಿರೋ ಗುಡ್ಡದ ಮೇಲೆ, ಈ ಗುಡ್ಡದ ಮೇಲೆನೆ ಕೋಟೆ ಇರೋದು. ಇಲ್ಲಿ ನೋಡ್ರಿ, ಕಲ್ಲು ಕಲ್ಲು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಯಾವ ಥರ ಜರೀತದೆ ಅಂದರೆ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Global Sirsi ಇನ್ಸ್ಟಾ ಪೇಜ್ ಇದೆ, ಅದಕ್ಕೂ ಲೈಕ್ ಮಾಡ್ಕೊಳ್ಳಿ. ನವೀನ್, ಏನು ಹೇಳ್ತೀಯ? ಹಾಂ,
ಹೋಗೋಣ ಮತ್ತೆ ಬೇರೆ ಪ್ಲೇಸ್, ಬೇರೆ ಪ್ಲೇಸ್ಗೆ. ಬಾಯ್ ಬಾಯ್.
ಎಸ್, ಟಾಟಾ. ತುಂಬ ಕಸ ಇದೆ, ನಾವು ಈ ಬೋಟ್ಲಲ್ಲೇ ಹೋಗಿ ಬರ್ತೀವಿ ಅಂತ ಹೇಳಲ್ಲ. ಎಲ್ಲೇ ಹೋದರೂ ಕಸ ಮಾತ್ರ ಮಾಡಬೇಡ್ರಿ. ನಮಸ್ಕಾರ, ಬಾಯ್ ಬಾಯ್.